ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಚನ್ನ ಮಸಾಲ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ರುಚಿಯಾಗಿ ಮಾಡ್ಬೋದು. ನಾನಿಲ್ಲಿ ರಾತ್ರಿ ಚೆನ್ನ ಅಂದರೆ ಕಾಬೂಲ್ ಕಡಲೆಯನ್ನು ನೆನೆ ಹಾಕಿದ್ದೆ. ಇದನ್ನು ಒಂದು ಕುಕ್ಕರಲ್ಲಿ ಹಾಕಿ ನೀರು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಆ ಕಾಳುಗಳು ಮುಳುಗುವಷ್ಟು ನೀರನ್ನು ಹಾಕಿ, ಮತ್ತು ಇದಕ್ಕೆ ಒಂದು ಆಲೂಗಡ್ಡೆಯನ್ನು ಸಿಪ್ಪೆ ಎಲ್ಲ ತೆಗೆದು ಈ ಥರ ಹೆಚ್ಕೊಂಡಿದ್ದೀನಿ ಉದ್ದುದ್ದನಾಗಿ. ಇದನ್ನು ಹಾಕ್ತಾಯಿದ್ದೀನಿ ಕುಕ್ಕರಲ್ಲಿನೇ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿಕೊಂಡು ಇದನ್ನು ಒಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಕೋಬೇಕು, ಯಾಕಂದರೆ ಕಾಳುಗಳು ಬೇಯಬೇಕಲ್ವ, ಅದಕ್ಕೋಸ್ಕರ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡು ಅಥವಾ ಮೂರು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ರಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ, ಗ್ರೇವಿಗೆ ಬೇಕಲ್ವ ಅದಕ್ಕೋಸ್ಕರ. ನೋಡಿರಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಒಂದು ಬಾಣಲಿಯನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಚಮಚ ಆಗಷ್ಟು ಜೀರಿಗೆ, ಜೀರಿಗೆ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನು ಚೆನ್ನಾಗಿ ಕೈಯಲ್ಲಿ ಈ ಥರ ಉಜ್ಜಿಬಿಟ್ಟು ಕಸೂರಿ ಮೇಥಿ ಹಾಕಬೇಕು. ಸ್ವಲ್ಪ ಕಲರ್ಗೆ ಅರಿಶಿನ ಒಂದು ಅರ್ಧ ಚಮಚದಷ್ಟು, ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ಪರಿಮಳಕ್ಕೆ. ಆಮೇಲೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಪ್ಯೂರಿಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಟೊಮೆಟೊ, ಶುಂಠಿ, ಹಸಿಮೆಣಸಿನ್ಕಾಯಿ ರುಬ್ಬಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಕುದಿ ಬರಬೇಕು, ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಅಲ್ಲಿ ತನಕ ಕುದಿಸ್ಕೊಳ್ಳೋಣಂತೆ. ಈಗ ಕುಕ್ಕರ್ ಸಹ ಕೂಲಾಗಿದೆ, ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ ನೋಡಿರಿ. ಈಗ ಇದರಲ್ಲಿ ಆಲೂಗಡ್ಡೆ ಹಾಕಿದ್ವಲ್ಲ ಅದನ್ನೆಲ್ಲ ಒಂದು ಪ್ಲೇಟ್ಗೆ ತೆಕ್ಕೊಂಡು ಬಿಡ್ತಾಯಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ತುಂಬ ಜಾಸ್ತಿ ಬೇಯಿಸ್ಕೊಂಡ್ರೆ ಆಲೂಗಡ್ಡೆ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಬೇಯಿಸ್ಕೊಳ್ರಿ. ಕಾಳುಗಳು ಬೇಯಬೇಕು ಈ ಥರ ನೋಡಿರಿ, ಎಷ್ಟು ನೀಟಾಗಿ ಬೆಂದಿದೆ ಕಾಳು. ಕೆಲವರು ಇದರಲ್ಲಿ ಟೀ ಬ್ಯಾಗ್ ಸಹ ಹಾಕ್ತಾರೆ, ಟೀ ಪುಡಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಸಹ ಹಾಕ್ತಾರೆ. ನಾನು ಹಾಕಲ್ಲ ಸ್ನೇಹಿತರೆ, ನನಗಷ್ಟು ಇಷ್ಟ ಆಗಲ್ಲ, ಅದು ಒಂಥರ ವಾಸನೆ ಇರುತ್ತೆ ಅಂತ ಹಾಕೋದಿಲ್ಲ. ನೋಡಿರಿ, ಇದಕ್ಕೀಗ ನಾನು ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬೆಂದಿರೋ ಕಾಳನ್ನು ರುಬ್ಕೊತೀನಿ, ಯಾಕಂದರೆ ಗ್ರೇವಿ ಗಟ್ಟಿ ಬೇಕು ನಮಗೆ, ಅದಕ್ಕೋಸ್ಕರ. ಈಗ ಈ ಟೊಮೆಟೊ ಪ್ಯೂರಿ ಕುದೀತಾ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಧನಿಯಾ ಪೌಡರು ಒಂದು ಚಮಚದಷ್ಟು, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಗರಂ ಮಸಾಲ ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಎಣ್ಣೆ ಬಿಡ್ತಾ ಬರುತ್ತೆ, ಈಗ ಕಾಣಿಸ್ತಾ ಇದೆಯಲ್ಲ, ಈ ಥರ ಆದಮೇಲೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ರಿ ಕಲರ್ಗೆ, ಯಾಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀವಲ್ವ, ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ.
ಇದೀಗ ಗ್ರೇವಿ ಆಗಿದೆ. ಇದಕ್ಕೆ ನಾವು ಬೇಯಿಸ್ಕೊಂಡಿರ್ತಕ್ಕಂಥ ಚೆನ್ನವನ್ನು ಹಾಕ್ಬಿಡೋಣ. ನೀರು ಸಮೇತವಾಗಿ ಹಾಕ್ರಿ, ಯಾಕಂದರೆ ನಮಗೆ ಗ್ರೇವಿ ಹದ ಬೇಕಲ್ಲ, ಅದಕ್ಕೋಸ್ಕರ. ನೀರು ಜಾಸ್ತಿ ಇದೆ ಅಂದರೆ ಅಷ್ಟೂ ಹಾಕಬೇಡ್ರಿ, ನೀರು ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂಚೂರು ಸಕ್ಕರೆಯನ್ನು ಹಾಕ್ತೀನಿ, ಯಾಕಂದರೆ ಟೊಮೆಟೊ ಹಾಕಿರ್ತೀವಲ್ಲ, ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತ. ಈಗ ರುಬ್ಬಿರುವಂಥ ಚೆನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಹೀಗೆ ಕಾಬೂಲ್ ಕಡಲೆನ ಚೆನ್ನಾಗಿ ರುಬ್ಕೊಂಡು ಹಾಕಿದ್ರೆ ಬೇಯಿಸಿರೋದನ್ನು ನಿಮಗೆ ಗಟ್ಟಿ ಬರುತ್ತೆ, ಆ ಗ್ರೇವಿ ಹದ ಬರುತ್ತೆ. ಇಲ್ಲಾಂದರೆ ನೀರಾಗಿ ಆಗ್ಬಿಡುತ್ತೆ ಗ್ರೇವಿ. ನೋಡ್ತಾ ಇದ್ದೀರಲ್ವ, ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡಬೇಕು. ಒಂದು ಕುದಿ ಬಂತು ಅಂದರೆ ಗ್ರೇವಿ ರೆಡಿ ಆಗುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ ಅವಾಗ. ಈಗ ನೋಡಿರಿ ಕುದೀತಾ ಇದೆಯಲ್ಲ. ಈಗ ಇದಕ್ಕೆ ಆಲೂಗಡ್ಡೆ ನಾವು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿರಿ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳನೂ ಇರುತ್ತೆ ಮತ್ತು ರುಚಿ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ, ಚಪಾತಿ ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹೀಗೆ ಒಂದು ಕುದಿ ಬಂತು ಅಂತಂದರೆ ನಿಮಗಾಗಲೇ ಗೊತ್ತಾಗುತ್ತೆ ಗಟ್ಟಿ ಆಗ್ತಾ ಇದೆ ಅಂತ. ತುಂಬ ಗಟ್ಟಿ ಮಾಡ್ಕೋಬೇಡ್ರಿ, ಮತ್ತು ಅದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಹದದಲ್ಲಿದ್ದರೆ ಸಾಕು. ಸ್ವಲ್ಪ ನಿಮಗೆ ಸೌಟಿಗೆ ಹೀಗೆ ಎತ್ತಿ ನೋಡಿದ್ರೆ ಜಾರೋ ಥರ ಇರಬೇಕು. ಹೀಗಿದ್ದರೆ ಅದು ಮತ್ತೆ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿರಿ ಸೂಪರಾಗಿರುವಂತಹ ಚನ್ನ ಮಸಾಲ ರೆಡಿ ಆಯಿತು. ಸ್ನೇಹಿತರೆ, ನೀವು ಇಷ್ಟಪಡ್ತೀರಾ ಅಂತಂದರೆ ಟೀ ಬ್ಯಾಗ್ನ ಚೆನ್ನಾಗಿ ಕುದಿಯೋವಾಗ ಹಾಕೋಬೋದು, ನಾನು ಹಾಕಿಲ್ಲ. ನೋಡಿರಿ ಚನ್ನ ಮಸಾಲ ರೆಡಿ ಆಯಿತು. ಪೂರಿ ಒಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ. ನೀವು ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.